ಹಲೋ, ಹಾಯ್, ನಮಸ್ಕಾರ. Welcome to food media. ನಾನು ಶರತ್ ಕುಮಾರ್. ಸ್ನೇಹಿತರೆ, ನಮ್ಮ ಪ್ರಕೃತಿ ನಮಗೆ ತಿನ್ಲಿಕ್ಕಂತಲೇ ಕೆಲವೊಂದು ಸಸ್ಯಗಳನ್ನ ಕೊಟ್ಟಿದೆ. ಅದರಲ್ಲೂ ಮಳೆಗಾಲದಲ್ಲಿ ಸಿಗುವಂಥ ಕೆಲವೊಂದು ಗಿಡಗಳ ಎಲೆಗಳನ್ನು ನಾವು ಅಡುಗೆಯಲ್ಲಿ ಉಪಯೋಗ ಮಾಡಬೇಕಾಗತ್ತೆ, ಅದನ್ನು ನಾವು ಸೇವನೆ ಮಾಡಬೇಕಾಗತ್ತೆ. ಯಾಕಂತಂದರೆ ಇದು ನಮ್ಮ ದೇಹಕ್ಕೆ, ನಮ್ಮ ಆರೋಗ್ಯಕ್ಕೆ ಬಹಳಷ್ಟು ಬೆನಿಫಿಟ್ಗಳನ್ನ ಕೊಡುತ್ತೆ. ಇದರಲ್ಲಿಯೂ ಮಳೆಗಾಲದಲ್ಲಿ ಮಾತ್ರವೇ ಸಿಗುವಂತಹ ಒಂದು ಗಿಡ ಅಂತಂದರೆ ತಗಚೆ ಗಿಡ. ನಾನು ಆಲ್ರೆಡಿ ಈ ತಗಚೆ ಗಿಡದ ಬಗ್ಗೆ ಸಂಪೂರ್ಣ ಮಾಹಿತಿನ ನಿಮಗೆ ನಾನು ಕೊಟ್ಟಿದ್ದೀನಿ. ನಾವು ಈ ತಗಚೆ ಗಿಡನ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಏನೆಲ್ಲ ಬೆನಿಫಿಟ್ಗಳಿದೆ, ನಮ್ಮ ಆರೋಗ್ಯವನ್ನು ಹೇಗೆಲ್ಲ ಸುಧಾರಣೆ ಮಾಡುತ್ತೆ ಅನ್ನೋದನ್ನ ಸಂಪೂರ್ಣವಾಗಿ ನಿಮ್ಗೆ ನಾನು ವಿವರಣೆ ಕೊಟ್ಟಿದ್ದೀನಿ. ಆದರೆ ಇವತ್ತು ಈ ತಗಚೆ ಗಿಡದಿಂದ ಒಂದು ಚಟ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಈ ಚಟ್ನಿಯ ವಿಶೇಷತೆ ಏನು ಅಂತಂದರೆ, ಇದು ನಮ್ಮ ಹಿರಿಯರು ಕೂಡ ಮಾಡ್ತಾ ಬಂದಿರುವಂತಹ ಒಂದು ಚಟ್ನಿ. ಇದು ನಮ್ಮ ಆರೋಗ್ಯಕ್ಕೆ ಭಾರಿ ಒಳ್ಳೆಯದು. ಅದೇ ರೀತಿ ನಾಲಿಗೆಗೂ ಕೂಡ ತುಂಬ ಒಳ್ಳೆಯ ರುಚಿಯನ್ನು ಕೊಡುತ್ತೆ. ಈ ಚಟ್ನಿ ಜೊತೆ ಗಂಜಿ ಇದ್ದರೆ ಭಾರಿ ಒಂದು ರುಚಿ ನಮಗೆ. ನಾನಿವತ್ತು ನಿಮಗೆ ಈ ತಗಚೆ ಸೊಪ್ಪಿನಿಂದ ಚಟ್ನಿ ಮಾಡೋದು ಹೇಗೆ ಅಂತೇಳಿ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡು ನಮ್ಮ ಇದೇ ರೀತಿಯ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಪಡಿಬೋದು. ವಿಡಿಯೋ ಮಿಸ್ ಮಾಡದೆ ಮೊಟ್ಟ ಮೊದಲು ನೀವು ನೋಡಬಹುದು. ಸ್ನೇಹಿತರೆ, ಈ ತಗಚೆ ಗಿಡ ಅಥವಾ ನಾವಿಲ್ಲಿ ತುಳುವಲ್ಲಿ ತಜಂಕ್ ಅಂತ ಕರಿತೀವಿ. ಇದು ಕರಾವಳಿಯಲ್ಲಿ ಬಹಳ ವಿಶೇಷವಾದಂತಹ ಖಾದ್ಯದಲ್ಲಿ ಈ ತಜಂಕ್ ಸಹ ಒಂದು. ಈ ತಗಚೆ ಎಲೆಯನ್ನು ನಾವು ನಾನಾ ರೀತಿಯ ಖಾದ್ಯಗಳನ್ನ ಮಾಡಿ ಸೇವನೆ ಮಾಡ್ಬೋದು. ನಾನು ನಿಮಗೆ ಆಲ್ರೆಡಿ ಇದರ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ, ಇದರಿಂದ ಪತ್ರೊಡೆ ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ. ಆದರೆ ಇವತ್ತು ಇದರ ಚಟ್ನಿ ಮಾಡೋದು ಹೇಗೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಬನ್ನಿ, ನಾವಿವತ್ತು ಈ ತಗಚೆ ಸೊಪ್ಪಿನ ಚಟ್ನಿ ಮಾಡೋದು ಹೇಗೆ ಅಂತೇಳಿ ನೋಡ್ಕೊಂಬರೋಣ. ಸ್ನೇಹಿತರೆ ನೋಡಿ, ನಾವೀಗ ತಗಚೆನ ಕೊಯ್ಲಿಗೆ ಬಂದಿದ್ದೇವೆ. ಇಲ್ಲಿ ತುಂಬ ಇದೆ ಆ್ಯಕ್ಚುಲಿ. ನೋಡಿ, ಇಲ್ಲಿ ಈ ಕಡೆ ಎಲ್ಲ ಸುಮಾರಷ್ಟಿದೆ, ಈ ಕಡೆ ಇದೆ, ಹಾಗೆ ಆ ಕಡೆ ಇದೆ. ಮನೆ ಹತ್ತಿರನೇ ಸುಮಾರಷ್ಟು ಗಿಡಗಳನ್ನ ನಾವು ನೋಡ್ಬೋದು ಇಲ್ಲಿ. ನೋಡಿ, ಈ ರೀತಿಯಾಗಿ ನಾವು ಇದರ ಎಳೆ ಕೊಡಿಗಳನ್ನ ಕುಯ್ಕೋಬೇಕು. ನಾವು ಕುಯ್ಯುವಾಗಲೂ ಹಾಗೆ ಸ್ವಲ್ಪ ಜಾಗ್ರತೆ ಇರಬೇಕು. ಸೇಮ್ ಇದೇ ಥರನೇ ಇನ್ನೊಂದು ಗಿಡ ಸಹ ಇದೆ, ಆದರೆ ನಾವು ಕೊಯ್ಬೇಕಾಗಿರೋದು ಈ ತಗಚೆ ಗಿಡದ್ದು. ಆ್ಯಕ್ಚುಲಿ ಇದಕ್ಕೆ ತುಳುವಲ್ಲಿ ನಾವಿಲ್ಲಿ ತಜಂಕ್ ಅಂತ ಕರಿತೀವಿ. ಇದು ನಮ್ಮ ಆರೋಗ್ಯಕ್ಕೆ ಬಹಳಷ್ಟು ಒಳ್ಳೆಯದು. ನಾನು ಆಲ್ರೆಡಿ ಇದ್ರ ಬಗ್ಗೆ ಸಂಪೂರ್ಣ ಆದಂತಹ ಆರೋಗ್ಯದ ಬೆನಿಫಿಟ್ಗಳೇನು ಅಂತೇಳಿ ವಿಡಿಯೋ ಮಾಡಿ ಹಾಕಿದ್ದೀನಿ, ನೀವು ಅದನ್ನು ನೋಡ್ಬೋದು. ನಾವಿದನ್ನು ಕೊಯ್ಯುವಾಗ ನೋಡ್ಕೋಬೇಕಾಗತ್ತೆ. ನೋಡಿ, ಕೆಲವೊಂದು ನೋಡಿ ಇಲ್ಲಿ ನೋಡ್ಬೋದು, ಇದರಲ್ಲಿ ಹುಳ ಅದು ತೂತು ಮಾಡಿರುವಂಥದ್ದು. ಇಂಥದ್ದನ್ನ ಬಿಟ್ಟು ಚೆನ್ನಾಗಿರುವಂತಹ ಕುಡಿಗಳನ್ನು ನಾವು ಅದನ್ನು ಆರಿಸಿ ಕೊಯ್ಬೇಕಾಗತ್ತೆ.
ಸ್ನೇಹಿತರೆ ನೋಡಿ, ನಾನು ನಿಮಗೆ ಇಲ್ಲಿ ಡಿಫ್ರೆನ್ಸ್ ತೋರಿಸ್ತಿದ್ದೇನೆ. ಇದು ಬಂದು ತಗಚೆ ಗಿಡ ನೋಡಿ, ಇದರ ಪಕ್ಕದಲ್ಲೇ ಇದೆ. ಇದು ಬಂದು ಆ್ಯಕ್ಚುಲಿ ಇನ್ನೊಂದು ಬೇರೆ. ಇದರಲ್ಲಿ ಉದ್ದದಾಗಿ ಒಂದು ಕೋಡು ಬರುತ್ತೆ, ನಿಮ್ಗೆ ನೋಡಿರ್ಬೋದು, ಗಿಲಿ ಗಿಲಿ ಅಂತ ಒಂದು ಸೌಂಡ್ ಬರುತ್ತೆ ಅದು ಒಣಗಿದಾಗ ಕಾಯಿ. ಆ ಗಿಡ ಇದು. ಇದಕ್ಕಿದಕ್ಕೂ ಬಹಳಷ್ಟು ಸಾಮ್ಯತೆ ಇದೆ. ಆದರೆ ನಾವು ಇದನ್ನು ಮಾತ್ರ ಸಾರು ಅಥವಾ ಇದನ್ನು ಪಲ್ಯಗಳನ್ನ ಮಾಡ್ಬೋದು. ಆದರೆ ಇದನ್ನು ನಾವು ತಿನ್ನುವ ಹಾಗಿಲ್ಲ, ಇದು ಸ್ವಲ್ಪ ಕಹಿ ಇರುತ್ತೆ, ತಿನ್ನೋ ಹಾಗಿಲ್ಲ. ಗೊತ್ತಾಗುತ್ತೆ ನೋಡಿ ನಿಮಗೆ. ಇದರ ಎಲೆಯ ಕಲ್ಲರೇ ಬೇರೆ, ತುಂಬ ಡಿಫ್ರೆನ್ಸ್ ಇದೆ. ಸಾಮಾನ್ಯವಾಗಿ ನೋಡೋದು ಗೊತ್ತಾಗುತ್ತೆ, ಗೊತ್ತಾಗಲಿಲ್ಲ ಅಂತಂದರೆ ಈ ವಿಡಿಯೋ ನೀವು ರೆಫರೆನ್ಸ್ ಆಗಿ ತಗೊಳ್ಳಿ. ನಾನು ಬೇಕಾದ್ರೆ ನಿಮಗೆ ಕ್ಲೀನಾಗಿ ತೋರಿಸ್ತೀನಿ ನೋಡಿ. ಹ್ಞೂ ಇದನ್ನು ನಾವು ಯೂಸ್ ಮಾಡ್ಬೋದು, ಆದರೆ ಇದನ್ನು ಯೂಸ್ ಮಾಡುವಾಗಿಲ್ಲ. ಎಲೆ ನೋಡಿ ಸ್ವಲ್ಪ ದೊಡ್ಡದು ಬರುತ್ತೆ, ಇದರ ಎಲೆಯ ರಚನೆ ಸಹ ಸ್ವಲ್ಪ ಬೇರೆ ಆಗಿರುತ್ತೆ. ನೋಡಿ, ಈ ಹುಲ್ಲಿನ ಎಡೆಯಲ್ಲಿ ಬಹಳಷ್ಟು ಇದೆ, ನೋಡ್ಬೋದು ನೀವು. ಇದೆಲ್ಲ ಹೌದು. ಹ್ಞೂ ಇದರಲ್ಲಿ ಹೇಳಿದ್ನಲ್ಲ ಆವಾಗಲೇ ಎರಡು ರೀತಿಯದ್ದು ಬರುತ್ತಲ್ವ, ಹಾಗೆ ಮಿಕ್ಸ್ ಇರುತ್ತೆ, ಸ್ವಲ್ಪ ನೋಡ್ಕೊಂಡು ನಾವು ಕೊಯ್ದರೆ ಆಯಿತು. ಸ್ನೇಹಿತರೆ, ನಾವೀಗ ತಂದಿರುವಂಥ ತಗಚೆ ಸೊಪ್ಪನ್ನು ತೊಳಿಬೇಕು. ಕ್ಲೀನಾಗಿ ನೀರನ್ನು ಹಾಕಿ ಇದನ್ನು ನಾವೀಗ ಕ್ಲೀನ್ ಮಾಡಿ ತೊಳ್ಕೊಬೇಕಾಗತ್ತೆ. ನೋಡಿ, ಇದರಲ್ಲಿ ಹುಳ ಇರಬಹುದು ಅಥವಾ ಈ ಕೆಸರು ಧೂಳಲ್ಲಿರುತ್ತೆ, ಇದೆಲ್ಲ ನಾವು ಕ್ಲೀನಾಗಿ ತೊಳ್ಕೊಬೇಕಾಗತ್ತೆ. ಈ ತಗಚೆ ಸೊಪ್ಪಿಂದ ನಮ್ಮ ದೇಹಕ್ಕೆ, ನಮ್ಮ ಹೊಟ್ಟೆಗೆ ಬಹಳಷ್ಟು ಅನುಕೂಲಗಳಿದೆ. ನಾನು ನಿಮಗೆ ಪುನಃ ಪುನಃ ಹೇಳ್ತಿದ್ದೀನಿ, ಯಾಕಂತಂದರೆ ಗೊತ್ತಿಲ್ಲದವರಿಗೆ ಒಂದು ಮಾಹಿತಿ ಆಗಲಿ ಅಂತ ಹೇಳಿ. ನಿಮಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಗೆ ನಾನು ಐ ಬಟನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ನೋಡ್ಬೋದು. ಇದನ್ನೀಗ ಕ್ಲೀನಾಗಿ ತೊಳ್ಕೊಂಡಿದ್ದೇವೆ. ನಾವು ಅಲ್ಲಿ ಕೊಯ್ಯುವಾಗ ಇದನ್ನು ಆದಷ್ಟು ಹುಳ ಇದೆ ಅಂತ ನೋಡಿದ್ದೀವಿ, ಆದರೂ ಕೂಡ ತಪ್ಪಿ ಅಪ್ಪಿ ತಪ್ಪಿ ಬರಬಾರ್ದು ಅಂತೇಳಿ ಪುನಃ ಒಮ್ಮೆ ನೋಡ್ತಾ ಇದ್ದಾಳೆ ಸೌಮ್ಯ ಈಗ.
ಇದು ಬೇರೆ ಅಲ್ಲ.
ನೋಡಿ, ನಾವು ಅಷ್ಟು ಜಾಗ್ರತೆಯಾಗಿ ತಗೊಬಂದ್ವಿ, ಆದರೂ ಕೂಡ ನೋಡಿ ಇವಳ ಕೆಲಸ. ಇದೊಂದು ಬೇರೆ ಎಲೆನ ಹಾಕಿದ್ದಾಳೆ ನೋಡಿ. ನಾನಾಗ ಹೇಳಿದ್ನಲ್ಲ ಗಿಜಿ ಗಿಜಿ ಅಂತೇಳಿ, ಅದರ ಎಲೆ ಒಂದು ಬಂದಿದೆ.
ಸೇಮ್ ಉಂಟು.
ಹ್ಞೂ ಗೊತ್ತಾಗೋದಿಲ್ಲಲ್ಲ ನೋಡಿ.
ಸೇಮ್ ಉಂಟು.
ಹೆಚ್ಚು ಇದ್ರ ಬಗ್ಗೆ ಗೊತ್ತಿಲ್ಲದವರಿಗೆ ಅಷ್ಟು ಬೇಗ ಗೊತ್ತಾಗೋದಿಲ್ಲ, ಆದರೆ ಏನು ಗೊತ್ತಾಗುತ್ತೆ ಅಂತೇಳಿ ಕಲ್ಲರು ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ, ರಚನೆ ಬೇರೆ ಇರುತ್ತೆ ನೋಡಿ. ಹ್ಞೂ ಈ ರೀತಿಯಾಗಿದೆ. ನಮಗೆ ರೆಸಿಪಿ ಮಾಡೋದು ಅಷ್ಟೊಂದು ಕಷ್ಟ ಆಗೋದಿಲ್ಲ ನೋಡಿ. ಇವಳನ್ನ ಹಿಡ್ಕೊಂಡು ಮಾಡೋದು ಭಾರಿ ಕಷ್ಟ ನೋಡಿ. ಅಲ್ಲಿಂದ ತೆಗೆದು ಇಲ್ಲಿ ಹಾಕ್ತಾಳೆ, ಇಲ್ಲಿಂದ ತೆಗೆದು ಅಲ್ಲಿ ಹಾಕ್ತಾಳೆ. ಸ್ನೇಹಿತರೆ, ನಾವೊಂದೀಗ ಪಾನ್ ತಗೊಂಡಿದ್ದೇವೆ. ಆ ಪಾನಿಗೆ ಒಂದು ಟೀ ಸ್ಪೂನಷ್ಟು ತೆಂಗಿನ ಎಣ್ಣೆನ ಹಾಕ್ಕೊಳ್ತಿದ್ದೇವೆ. ನೀವು ತೆಂಗಿನೆಣ್ಣೆ ತೆಂಗಿನೆಣ್ಣೆ ಹಾಕ್ಬೋದು, ಬೇರೆ ಎಣ್ಣೆ ಸಹ ನೀವು ಯೂಸ್ ಮಾಡ್ಬೋದು. ಇದಕ್ಕೀಗ ಒಂದು ಅರ್ಧದಷ್ಟು ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೇವೆ. ಈರುಳ್ಳಿ ಹಾಕಿದ ನಂತರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸಾಮಾನ್ಯವಾಗಿ ಕೆಂಪು ಬರುವಷ್ಟು ನಾವು ಈರುಳ್ಳಿನ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾವಿದಕ್ಕೀಗ ನಾಲ್ಕು ಹಾಂ ಸಾರಿ ಐದು ಮೆಣಸು ತಗೊಂಡಿದ್ದೇವೆ, ಬ್ಯಾಡಗಿ ಮೆಣಸು.
ಅದು ನಿಮಗೆ ನಿಮಗೆ ಖಾರ ಏನಾದರೂ ಕಮ್ಮಿ ಬೇಕು ಅಂತಿದ್ರೆ ನಾಲ್ಕು ಏನಾದರೂ ಹಾಕ್ಕೊಳ್ಳಿ.
ನಿಮಗೆ ಹ್ಞೂ
ನಮಗೆ ಸ್ವಲ್ಪ ಖಾರ ತಿನ್ನುವವರು ಜಾಸ್ತಿ, ಹಾಗೆ ಖಾರ ಮಾಡ್ತಾ ಇದ್ದೀವಿ.
ಜಾಸ್ತಿ ಬೇಕಂದ್ರೆ ಇನ್ನೊಂದು ಜಾಸ್ತಿ ಹಾಕೊಳ್ಳಿ ಅಲ್ವಾ.
ಹಾಂ, ತುಂಬ ಬೇಡ ಸಾ, ಇದು ಜಾಸ್ತಿ ಆಯಿತು.
ನಾವೀಗ ಇದಕ್ಕೆ ತಗಚೆ ಸೊಪ್ಪನ್ನು ಹಾಕೊಳ್ತಿದ್ದೇವೆ. ನೋಡಿ, ಒಂದು ಮುಷ್ಟಿಯಷ್ಟಿದೆ. ಇಷ್ಟಕ್ಕೆ ನಾವೀಗ ಈ ಸಾಮಗ್ರಿನ ಹಾಕೊಂಡಿರುವಂಥದ್ದು. ನೀವು ಒಂದು ವೇಳೆ ಜಾಸ್ತಿ ಮಾಡ್ತೀನಿ ಅನ್ನೋದಾದರೆ ಈ ಸಾಮಗ್ರಿನ ಜಾಸ್ತಿ ಮಾಡಿಕೊಂಡ್ರೆ ಆಯಿತು.
ಹ್ಞೂ
ಸೌಮ್ಯ, ಈಗ ನಾವು ಇದನ್ನು ಯಾವ ಫ್ಲೇಮಲ್ಲಿಟ್ಟು ಫ್ರೈ ಮಾಡಬೇಕು?
ಹ್ಞೂ ಮೀ ಲೋ ಫ್ಲೇಮಲ್ಲಿ ಇಟ್ಟೆ ಮಾಡಿ, ಯಾಕಂದರೆ ತುಂಬ ಜೋರು ಇಡಬೇಡಿ.
ಹ್ಞೂ
ಲೋ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡಿ, ಯಾಕಂದರೆ ಅದು ಎಲೆ ಮತ್ತೆ ಬೇಗ ಬಾಡ್ತದಲ್ವ. ಮತ್ತು ಇದು ಹೆಲ್ತಿದ್ರೆ ಮಾತ್ರ ಹಾಕಿ, ತುಂಬ ಗಟ್ಟಿದ್ರೆ ಹಾಕಬೇಡಿ. ಇದೆಲ್ಲ ತುಂಟು ನೋಡಿ,
ನೋಡಿ, ಇದು ಎಳೆದು ಎಳೆ ಎಳೆದಿಲ್ಲ ಹ್ಞೂ ದಂಟು.
ದಂಟು ಅದರದ್ದು.
ಓಕೆ, ನೀವೊಂದು ವೇಳೆ ಎಳೆದಿಲ್ಲ ಅಂತಂದರೆ, ಬಲ್ತಿದ್ದು ಒಂದು ವೇಳೆ ಇದ್ದರೂ ಪರವಾಗಿಲ್ಲ. ಏನಾಗುತ್ತಂತಂದರೆ ನಿಮಗೆ ತಿನ್ನುವಾಗ ಸಿಗುತ್ತೆ.
ಹಾಂ, ನಾರು ನಾರು ಥರ ಆಗ್ತದೆ ಅಷ್ಟೇ, ಮತ್ತೇನಿಲ್ಲ, ಏನಾಗೋದಿಲ್ಲ.
ಹ್ಞೂ
ನೋಡಿ ಎಷ್ಟು ಸ್ವಲ್ಪ ಆಯಿತು.
ಈಗ ನಾವು ಇದಕ್ಕೆ ಒಂದು ಮುಟ್ ಮುಷ್ಟಿಯಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕೊಳ್ತಿದ್ದೇವೆ. ಇದನ್ನು ಸಹ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ನಾವು ಇದಕ್ಕೆ ಸಣ್ಣ ತುಂಡಷ್ಟೊಂದು ಹುಳಿ ಹಾಕೊಳ್ತಿದ್ದೇವೆ. ಆ್ಯಕ್ಚುಲಿ ಹುಳಿ ಅವಶ್ಯಕತೆ ಇಲ್ಲ, ಯಾಕಂತಂದರೆ ಈ ತಗಚೆ ಸೊಪ್ಪು ಅಂದರೆ ಸ್ವಲ್ಪ ಹುಳಿ ಇರುತ್ತೆ, ಆದರೂ ಕೂಡ ಸ್ವಲ್ಪ ಹುಳಿ ಅಂಶ ಬೇಕು ಅನ್ನೋದಕ್ಕೋಸ್ಕರವಾಗಿ ಹಾಕೊಳ್ತಿದ್ದೇವೆ. ಹುಳಿ ಬಿದ್ದಾಗ ನಿಮಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಯಾಕಂತಂದರೆ ಸಿಹಿ ಮತ್ತು ಹುಳಿಯ ಮಿಶ್ರಣ ಆಗಿರೋದ್ರಿಂದ ನಿಮಗೆ ಅದರ ಒಂದು ರುಚಿ ಚೆನ್ನಾಗಿ ಬರುತ್ತೆ. ಆಯಿತಾ?
ಹಾಂ, ಸಾಕಿನ್ನು ಇದಿಷ್ಟು ಆಫ್ ಮಾಡುವ.
ಓಕೆ ಸ್ನೇಹಿತರೆ, ನೋಡಿದೀಗ ತಣ್ಣಗಾಗಿದೆ. ಇದನ್ನೀಗ ನಾವು ಮಿಕ್ಸಿ ಜಾರಿಗೆ ಹಾಕೊಳ್ತಿದ್ದೇವೆ. ಇದನ್ನು ಸಣ್ಣದಾಗಿ ನಾವೀಗ ರುಬ್ಕೋಬೇಕು. ನೋಡಿ, ಈಗ ನಾವು ಮಿಕ್ಸಿ ಜಾರಿಗೆ ಎಲ್ಲನ ಹಾಕಿ ಆಗಿದೆ. ಇದಕ್ಕೀಗ ನಾವು ನೀರನ್ನು ಹಾಕದೆ ನಾವು ಇದನ್ನು ಸಣ್ಣದಾಗಿ ಎಷ್ಟಾಗುತ್ತಷ್ಟು ರುಬ್ಕೋಬೇಕು. ನೋಡಿ, ಈಗ ನಾವು ಒಂದು ರೌಂಡ್ ಇದನ್ನು ರುಬ್ಬಿ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕೊಳ್ತಿದ್ದೇವೆ. ನಿಮ್ಗೆ ನೋಡಿ ನೀರು ಎಷ್ಟು ಬೇಕು ಅಂತ ನೋಡಿ ಹಾಕ್ಕೊಳ್ಳಿ. ನಿಮಗೆ ಒಂದು ವೇಳೆ ತುಂಬ ತೆಳು ಬೇಕು ಅಂತಂದರೆ ನೀರು ಜಾಸ್ತಿ ಆಗಿದ್ರೆ ಹಾಕಿ, ದಪ್ಪ ಬೇಕು ಅಂದರೆ ನೀರನ್ನ ಕಮ್ಮಿ ಹಾಕೊಂಡ್ರೆ. ನಾವು ಸುಮಾರು ಮುಕ್ಕಾಲು ಲೋಟೆಯಷ್ಟು ನೀರನ್ನು ಹಾಕ್ಕೊಂಡಿದ್ದೇವೆ. ಇದಕ್ಕೀಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ತಿದ್ದೇವೆ. ಈಗ ಮುಚ್ಚಿ ಇದನ್ನು ಇನ್ನೊಮ್ಮೆ ನಾವು ರುಬ್ಕೋಬೇಕು. ಸ್ನೇಹಿತರೆ ನೋಡಿ, ನಮ್ಮ ತಗಚೆ ಸೊಪ್ಪಿನ ಚಟ್ನಿ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ.
ನೀವು ಕೂಡ ಇದೇ ರೀತಿ ಮನೆಯಲ್ಲಿ ಮಾಡಿ ಇದರ ಸವಿಯನ್ನು ಸವಿಬಹುದು. ಭಾಳ ಚೆನ್ನಾಗಿರುತ್ತೆ. ನಾವು ಯಾವ ರೀತಿ ತೋರಿಸಿದ್ವೋ ಅದೇ ರೀತಿ ನೀವು ಮಾಡಿ, ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ. ನೀವು ಟ್ರೈ ಮಾಡಿದ ನಂತರ ನಿಮ್ಗೆ ಹೇಗೆ ಬಂತು, ನಿಮ್ಮ ಅನಿಸಿಕೆ ಏನಿದೆ ಅಂತೇಳಿ ನಮಗೆ ಕಮೆಂಟಲ್ಲಿ ತಿಳಿಸಿ. ನಿಮಗೆ ಒಂದು ವೇಳೆ ನೀರು ಹಾಕದೆ ಮಾಡಬೇಕು ಅಂತಂದ್ರೂ ಸಹ ಮಾಡ್ಬೋದು. ನಿಮಗೆ ಸ್ವಲ್ಪ ಹುಡಿ ಹುಡಿಯಾಗಿ ಬರುತ್ತೆ, ಅದು ಸಹ ಚೆನ್ನಾಗಿರುತ್ತೆ. ನಾವು ಯಾಕೆ ಈ ರೀತಿ ಮಾಡಿದ್ದು ಅಂತಂದರೆ ಗಂಜಿಗೆಲ್ಲ ತುಂಬ ಒಳ್ಳೆಯದಾಗತ್ತೆ ಇದು, ಅದಕ್ಕೋಸ್ಕರ ಈ ರೀತಿಯಾಗಿ ಮಾಡಿರುವಂಥದ್ದು. ಸ್ನೇಹಿತರೆ, ನೋಡಿದ್ರಲ್ಲ, ಇದಿಷ್ಟು ಈ ತಗಚೆ ಸೊಪ್ಪಿನಿಂದ ಮಾಡುವಂತಹ ಒಂದು ಚಟ್ನಿಯ ರೆಸಿಪಿ ಆಗಿತ್ತು. ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಯ್ತಾ ಅಂತ ಅಂದ್ಕೊಳ್ತೀನಿ. ಬಹಳಷ್ಟು ಜನ ಈ ಮಳೆಗಾಲದಲ್ಲಿ ಸಿಗುವಂಥ ಅಥವಾ ಆಯಾಯ ಕಾಲಕ್ಕೆ ಸಿಗುವಂತಹ ಹಲವಾರು ಗಿಡಗಳಾಗಲಿ ಅಥವಾ ಸೊಪ್ಪುಗಳಾಗಲಿ ಹಣ್ಣಾಗಲಿ ಯಾವುದನ್ನು ಕೂಡ ನಾವು ಸೇವನೆ ಮಾಡ್ತಾ ಇಲ್ಲ. ದಯವಿಟ್ಟು ಆಯಾಯ ಸೀಸನಿಗೆ ಸಿಗುವಂತಹ ಪ್ರತಿಯೊಂದು, ನಿಮ್ಮ ಕೈಗೆ ಸಿಗುವಂಥ ಪ್ರತಿಯೊಂದನ್ನು ಕೂಡ ಉಪಯೋಗ ಮಾಡಿ ತಿನ್ನಿ. ಇದು ನಮ್ಮ ಆರೋಗ್ಯವನ್ನು ಕಾಪಾಡುತ್ತೆ, ಹಾಗೆಯೇ ನಮ್ಮ ದೇಹವನ್ನು ಸಹ ಕಾಪಾಡುತ್ತೆ. ಇದೇ ರೀತಿ ಮಳೆಗಾಲದಲ್ಲಿ ಸಿಗುವಂತಹ ಆಯಾಯ ಸೀಸನ್ಗೆ ಸಿಗುವಂತಹ ಖಾದ್ಯಗಳನ್ನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ನೀವು ಇದನ್ನು ಮಿಸ್ ಮಾಡ್ಕೋಬಾರ್ದು ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆಯೇ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಯಾಕಂತಂದರೆ ತುಂಬ ಜನಕ್ಕೆ ತಮ್ಮ ಕಾಲಬುಡದಲ್ಲಿ ಇರುವಂತಹ ಸೊಪ್ಪುಗಳ ಪರಿಚಯ ಇರೋದಿಲ್ಲ. ಅವರು ಕೂಡ ಆಯಾಯ ಸೀಸನಿಗೆ ಸಿಗುವಂತಹ ಸೊಪ್ಪುಗಳು ಹಾಗೆಯೇ ತರಕಾರಿಗಳಾಗಲಿ, ಹಣ್ಣುಗಳಾಗಲಿ, ಹಂಪಲಾಗಲಿ ಪ್ರತಿಯೊಂದನ್ನು ಕೂಡ ಅವರು ಯೂಸ್ ಮಾಡಲಿ. ಎನಿವೆ, ನಾನು ನಿಮಗೆ ಮುಂದಿನ ಒಂದು ವಿಡಿಯೋಲಿ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ, ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದೊಳ್ಳೆ ಇನ್ಫಾರ್ಮೇಷನ್ ಜೊತೆ. Thank you, bye bye, ನಮಸ್ಕಾರ.